ನಮ್ಮ ಶರಣ ಶರಣ ನಿರ್ಮಾಣಿಗಳನ್ನು ಕೂಡ ಕಾರ್ಯಕ್ರಮ ಸ್ವಾಗತಿಸುತ್ತಾ ಮತ್ತು ನಮ್ಮ ಹಿರಿಯ ಬೆಲ್ಲವಾಗಿರ್ತಕ್ಕಂಥ ಸಿದ್ದರಾಮಣ್ಣ ಸಾಹುಕಾರ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀವಿ. ಈಗ ಮುಂದಿನ ಅನುಭವಿಗಳು ಶರಣಶ್ರೀ Nirupadeppa ವಕೀಲರು ಗುಡಿಯಾಳಗಳು ತಮ್ಮ ಒಂದು ಅನುಭವವನ್ನು ನೀಡಬೇಕಂತ ಕೇಳಿದ್ರು. ಈಗ ಶರಣಬಸವಣ್ಣ ನಿರ್ಮಾಣಿ ಇವರಿಗೆ ಗ್ರಂಥ ಪುಷ್ಪಾರ್ಪಣೆಯನ್ನು ನಮ್ಮ ಚನ್ನಪ್ಪ ಸಾಹುಕಾರ ಸುಪುತ್ರರಿಂದ ಗ್ರಂಥ ಪುಷ್ಪಾರ್ಪಣೆ ಕೊಡ್ಬೇಕು.
ಸತ್ಯದ ಮನೆಯಲ್ಲಿ ಶಿವನಿಪ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿಪ್ಪನೆ. ಇಲ್ಲಿಲ್ಲ ಕಾಣಿರೋ, ಇಲ್ಲಿಲ್ಲ ಕಾಣಿರೋ, ಇದು ಕಾರಣ ನಮ್ಮ ಅಖಂಡೇಶ್ವರ ಲಿಂಗವನ್ನು ಒಲಿಸಬೇಕಾದರೆ ಸತ್ಯವನ್ನೇ ಸಾಧಿಸಿ ಪರನುಡ. ಅಂತಹ ಸತ್ಯವನ್ನು ಸಾಧಿಸುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಬಸವಾದಿ ಶಿವಶರಣರನ್ನು ಎನ್ನುವ ಧ್ಯಾನಿಸುವುದರ ಮೂಲಕ ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ಶರಣೆಯರಲ್ಲಿ ತಮ್ಮೆಲ್ಲರಲ್ಲಿ ಶರಣುಗಳನ್ನು ಸಮರ್ಪಿಸಿ, ಲಿಂಗೈಕ್ಯ ಶ್ರೀ ಮಲ್ಲಿನಾಥ ಶರಣರ ನೆನವು 201ನೇ ಸಂಚಾರಿ ಶಿವಾನುಭವ ಲಿಂಗೈಕ್ಯ ಶರಣ ಚನ್ನಪ್ಪ ಸಾವುಕಾರ್ ಬ್ಯಾಲಿಹಾಳ್ ಸಾಕಿನ ತುರಿವಾಳಿಯವರ 43ನೇ ನೆನವು, ಲಿಂಗೈಕ್ಯ ಶರಣೆ ಶಿವನಮ್ಮ ಗಂಡ ಲಿಂಗೈಕ್ಯ ಚನ್ನಪ್ಪ ಸಾವುಕಾರ್ ಸಾಕಿನ ತುರಿವಾಳವರ ಮೂರನೇ ನೆನವು ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಅನುಭವವನ್ನು ಹಿರಿಯ ಈರುವರು ಉಣಬಡಿಸಿದ್ದಾರೆ. ನೆನವು ಕಾರ್ಯಕ್ರಮ ಜೊತೆ ಜೊತೆಗೆ ನಮ್ಮ ಮಲ್ಲಿಕಾರ್ಜುನ ಒಗರ್ನಾಳ್ ಅವರು ನಿಮ್ಮ ಅನುಭವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವುದರ ಮೂಲಕ ಇತಿಹಾಸದ ಚಿತ್ರವನ್ನು ಚಿತ್ರೀಕರಿಸಬೇಕೆಂಬ ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಂಡರು. ಯಾಕೆ ನೆನವು ಕಾರ್ಯಕ್ರಮವನ್ನು ಮಾಡಬೇಕು, ಕಾರಣ ಏನು ಮತ್ತು ಆ ನೆನವು ಕಾರ್ಯಕ್ರಮವನ್ನು ಇಂತಹ ಸ್ಥಳದಲ್ಲಿ ಏಕೆ ಮಾಡಬೇಕು ಎಂಬುದರ ಕುರಿತು ನಾವು ಬೆಳಕು ಚೆಲ್ಲಬೇಕಾಗ್ತದೆ. ಈಗ ನಮ್ಮ ಈರುವ ಶರಣರು ತಮಗೆ ತಿಳಿಯಪಡಿಸಿದ್ದಾರೆ.
ಸರ್ಪಭೂಷಣರು ಒಂದು ಮಾತು ಹೇಳ್ತಾರ, ಬರಿಯ ಭ್ರಮೆಯೊಳು ಬಿದ್ದು ಕೆಡುಬೇಡಲವೇ ಮನವೇ, ಪರವಸ್ತುವನ್ನು ಮರೆತು ಲೌಕಿಕವನ್ನು ನಂಬಿ, ನೀನು ದಿಪದಕ್ಕೆ ಮೊದಲು ನೀನಾರು ಇವರಾರು, ನೀನಿರುವ ಪರ್ಯಂತ ಅಗಲದೆ ಹರೆ, ನೀನು ಪುನರಪಿ ಜನಿಸಲು ಮತ್ತೆ ನಿನಗಿವರಾಗುವರೆ. ಶ್ವಾನನ ಕನಸಿನಂತೆ ಸಂಸಾರ ಸುಖವು. ನಮ್ಮ ಸಂಸಾರ ಸುಖ ಇದೆಯಲ್ಲ, ನಾಯಿ ನಿದ್ದೆ ಮಾಡಿದಂಗ. ನಾಯಿ ನಿದ್ದೆ ಮಾಡುವ ಸಂದರ್ಭದಲ್ಲಿ ರಾಜಾದ ಮಹಾರಾಜಾದ ಮುಖ್ಯಮಂತ್ರಿ ಆದೆ, ಪ್ರಧಾನಿ ಆದೆ, ರಾಷ್ಟ್ರಪತಿ ಆದೆ, ಸಂತನಾದೆ, ಮಹಾಂತನಾದೆ, ಯೋಗಿ ಆದೆ, ಅದು ನಿದ್ದೆ ಮಾಡುವ ಸಂದರ್ಭದಲ್ಲಿ ನಿದ್ದೆ ಬಿಟ್ಟಿದೆ ಮತ್ತೆ ನಾಯ, ನಿದ್ದೆ ಹೋಯ್ತಾ ಮತ್ತೆ ನಾಯ. ಅಂತಹ ಸಂಸಾರ ಸುಖ ಅದು ನಾಯಿ ನಿದ್ದೆ ಮಾಡಿದಂಗೆ ಆಗಬಾರ್ದಲ್ಲ. 84 ಲಕ್ಷ ಜೀವರಾಶಿ ದಾಟಿ ಬಂದ ಮಾನವ ಜನ್ಮ, ಮಾನವೀಯ ಸಂದೇಶಗಳನ್ನು ಯಥಾವತ್ತಾಗಿ ಅರ್ಥೈಸಿ, ಅನುಸರಿಸಿ, ಆನಂದಿಸಿ ಅನುಷ್ಠಾನಕ್ಕೆ ತರುವ ಪರಿ ನಮ್ಮದಾದಾಗ ಮಾತ್ರ ಇಂತಹ ನೆನವು ಕಾರ್ಯಕ್ರಮಕ್ಕೆ ಅರ್ಥ ಬರಕ್ಕೆ ಸಾಧ್ಯ ಆಗ್ತದೆ. ಇಂತಹ ನೆನವು ಕಾರ್ಯಕ್ರಮಕ್ಕೆ ಅರ್ಥ ಬರಕ್ಕೆ ಸಾಧ್ಯ ಆಗ್ತದೆ. ಶರಣಪ್ಪ ಸಾಹುಕಾರ ಅವರು ತಂದೆ ತಾಯಿಗಳ ನೆನವು ಕಾರ್ಯಕ್ರಮ ಇಟ್ಟಾರ. ಇವತ್ತು ವಿದ್ಯಾರ್ಥಿಗಳು ಬಂದಾರ. ಇದು ಅತ್ಯಂತ ಅರ್ಥಪೂರ್ಣ, ವೈಶಿಷ್ಟ್ಯ ಮತ್ತು ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಚಲಿತ ದಿನಮಾನಗಳಲ್ಲಿ ತಂದೆ ತಾಯಿಯನ್ನು ಯಾವ ರೀತಿ ನೋಡ್ತೈತೆ ಜಗತ್ತು, ತಂದೆ ತಾಯಿಗಳು ಎಲ್ಲಿದ್ದಾರೆ, ಯಾವ ಸ್ಥಿತಿಯಲ್ಲಿದ್ದಾರೆ, ಎಂಥ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಏಕಾದರೂ ಈ ಭೂಮಿಗೆ ನಾ ಬಂದಿದ್ದೇನೆ, ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೇನೆ ಅಂತ ಶಪಿಸುವ ವ್ಯವಸ್ಥೆಯಲ್ಲಿ ಇಂಥ ನೆನವು ಕಾರ್ಯಕ್ರಮದಲ್ಲ ಧನ್ಯವಾದಗಳು ಹೇಳ್ಬೇಕು ನಮ್ಗೆ ಶರಣಪ್ಪ ಸಾಹುಕಾರ ಅವರಿಗೆ, ಅವರ ಕುಟುಂಬದವರಿಗೆ. ನೋಡ್ಬೇಕು ಇವತ್ತು ಈ ಒಂದು ದೊಡ್ಡ ವೃಕ್ಷ ಇದೆ, ಈ ಸಮಾಜ ಇದೆಲ್ಲ ವೃಕ್ಷ ಇದ್ದಾಗೆ. ಈ ವೃಕ್ಷದಲ್ಲಿ ನಮ್ಮ ತಂದೆ ತಾಯಿಗಳು ಒಂದು ಸಲ ಕಾಯಿ ಆಗ್ತಾರ, ಒಂದ್ಸಲ ಹಣ್ಣು ಆಗ್ತಾರ, ಎಲೆ ಆಗ್ತಾರ, ಹೂವು ಆಗ್ತಾರ. ಇವೆಲ್ಲವುಗಳು ಆಗುವುದರ ಮೂಲಕ ನಮ್ಮೆಲ್ಲರ ಬಾಳಿಗೆ ಬೆಳಕಾಗುತ್ತಾರ. ಇನ್ನೂ ಒಂದು ಆಗ್ತಾರ. ತಮ್ಮೆಲ್ಲ ಕಷ್ಟಗಳನ್ನು ಗಟ್ಟಿಯಾಗಿ ಅದುಮಿಕೊಂಡು ತಮ್ಮ ಅಂತರಂಗದಲ್ಲಿ ಇಟ್ಟುಕೊಳ್ಳುವುದರ ಮೂಲಕ ಕಷ್ಟದ ವಿಷಯವನ್ನು ಮಕ್ಕಳಿಗೆ ತಿಳಿಸದೆ ಬೇರುಗಳ ರೀತಿಯಲ್ಲಿ ನಮ್ಮೆಲ್ಲರಿಗೆ ಬಾಳಿಗೆ ಬೆಳಕಾಗ್ತಾರ ತಂದೆ ತಾಯಿಗಳು. ಬೇರುಗಳ ರೂಪದಲ್ಲಿ. ಬೇರು ಕಾಣಗಲ್ಲ, ಬೇರು ಕಾಣುವುದಿಲ್ಲ. ಒಂದು ವೇಳೆ ನನ್ನ ಕಷ್ಟಗಳನ್ನು, ನಮ್ಮ ಕಷ್ಟಗಳನ್ನು ಮಕ್ಕಳಿಗೆ ತಿಳಿಸಿದರೆ ಅವ್ರು ಏನಾರ ಚಿಂತಿತರಾಗ್ತಾರ ಎಂಬ ಭಾವದಿಂದ ಅವೆಲ್ಲ ಕಷ್ಟಗಳನ್ನು ನುಂಗಿ ನಮ್ಮೆಲ್ಲರಿಗೆ ಬಾಳಿಗೆ ಬೆಳಕಾಗಿರ್ತಕ್ಕಂಥ ಬದುಕು ತಂದೆ ತಾಯಿಗಳು. ತಂದೆ ತಾಯಿಗಳು ಅದಕ್ಕಲೇ ಇವತ್ತಿನ ದಿನಮಾನಗಳಲ್ಲಿ ಹಲವಾರು ವೃದ್ಧಾಶ್ರಮಗಳು ನೋಡಿದ್ದೀರಿ. ಎಂತೆಂತ ಉದಾಹರಣೆಗಾಗಿ ಹೇಳ್ತೀನಿ. ಒಬ್ಬ ಮಗ ನ್ಯಾಯಾಧೀಶ, ಒಬ್ಬ ಮಗ ಇಂಜಿನಿಯರ್, ಇನ್ನೊಬ್ಬ ಮಗ ಸರ್ಕಾರಿ ವಕೀಲ. ಆದರೆ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿ. ತಂದೆ ತಾಯಿಗಳು ನಿಜದ ನಿಲುವಿನ ವಿಚಾರ ಇದು ನಾನು ಹೇಳಕತ್ತಿದ್ದು. ಇದೇ ಕಾರಣಾಶ್ರಮದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಬೇರೆಲ್ಲ ಸಿಂಧನೂರಿನ ಕಾರಣಾಶ್ರಮದಲ್ಲಿ ಇರ್ತಕ್ಕಂಥವ್ರು. ನಾನು ಹೋದಾಗ ಆ ಕಣ್ಣಾರೆ ಕಂಡಿರ್ತಕ್ಕಂಥ ದೃಶ್ಯದಿಂದ ಮಮ್ಮಲ ಮರಗಿತ್ತು ನನ್ನ ಮನಸ್ಸು. ಏನಿದು ಅಂತಂದ ಅವ್ರ ಪಾದಕೆರೆಗೆ ಬಂದಿ ನಾನು. ಅವ್ರು ಏನಂತಾರೆ ಗೊತ್ತಾ, ನಿಮಗೇನ್ ಅನ್ಸೈತೆ ಮಕ್ಕಳ ಬಗ್ಗೆ ಅಂದ್ರ, ನಮಗೆ ಏನನ್ಸೋದು ದೊಡ್ಡದಲ್ಲ, ನಿನಗೇನನ್ಸೈತೆ ಹೇಳಂತಂದ್ರ. ನಮಗೇನನ್ಸೋದು ದೊಡ್ಡದಲ್ಲ, ನಿನಗೇನ್ ಅನ್ಸೈತಪ್ಪ ಅಂತ ಕೇಳಿದ್ರು. ನನಗೆ ನೋವಾಗ್ತೈತೆ ಅಂತಂದ್ರು. ತಂದೆ ತಾಯಿಗಳಾಗಿ ನಾವು ನೋವು ಅನುಭವಿಸಿದ್ರ ಅವ್ರಿಗೆ ಒಳ್ಳೇದಾಗ್ತದಂತ ನೋವಿನಲ್ಲಿ ನಮ್ಮಲ್ಲಿ ಅದು ಬಿಟ್ಟು ಬಿಟ್ಟು ನೋವನ್ನು ಸಂತೋಷದಿಂದ ಇದೀವಿ, ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ತಂತ ಹೇಳಿದ್ರ ಆಯಮ್ಮ. ವಿಚಾರ ಮಾಡ್ಬೇಕಲ್ಲ ಇದನ್ನ. ಈ ವಿಚಾರಗಳನ್ನ ನಾವು ಅರಿತುಕೊಳ್ಬೇಕಲ್ಲ. ಈ ದಿನನಿತ್ಯ ನಡೀತಿರ್ತಕ್ಕಂಥ ವಿಚಾರಗಳು ಮತ್ತು ತಂದೆ ತಾಯಿಗಳು ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಎಲ್ಲವನ್ನು ಇಟ್ಟು ಕೂಲಿ ಮಾಡಿ ನಾಲಿ ಮಾಡಿ ಓದಿಸಿರ್ತಕ್ಕಂಥ ಬದುಕಿನಲ್ಲಿ ದುರ್ಚಟಕ್ಕೆ ಈಡಾಗಿರ್ತಕ್ಕಂಥ ಬದುಕು ಇವತ್ತಿನ ದಿನಮಾನ. ನಾನು ಪ್ರಚಲಿತ ವಿದ್ಯಮಾನಗಳ ಬೆಳಕು ಮಲ್ಲಿಕಾರ್ಜುನ ಹೇಳಿದ ರೀತಿಯಲ್ಲಿ ಮಾತಾಡಕತ್ತೀನಿ ನಾನು. ಇವತ್ತಿನ ದಿನಮಾನಗಳಲ್ಲಿ ಕಾನ್ಯಾಳಾಗ ಒಂದು ಮಾತಂದ್ರಂತ ಹುಡುಗ ಹಸುನೀಗಿದ. ಪ್ರತಿಯೊಂದು ಊರಲ್ಲಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಎಲ್ಲ ಇರ್ತದೆ, ಅವರಿಗೆ ಸಂಸ್ಕಾರದ ಕೊರತೆ ಇದೆ. ಆ ಸಂಸ್ಕಾರದ ಕೊರತೆಯನ್ನು ನೀಗಿಸಬೇಕಾದ್ರೆ ಇಂತಹ ವೇದಿಕೆಗಳು ಬೇಕಾಗ್ತದೆ. ಇಂಥ ಶರಣರ ದರ್ಶನ ಭಾಗ್ಯ ನಮಗೆ ಬೆಳಕು ಚೆಲ್ಲಬೇಕಾಗ್ತದೆ. ಅಂದಾಗ ಮಾತ್ರ ಏನಾದರೂ ಸಾಧನೆ ಮಾಡಕ್ಕೆ ಸಾಧ್ಯ ಆಗ್ತದೆ. ಈಗ ನಾವೇನಂತೀವಿ, ಸಿರಿ ಅಂದ್ರೆ ಒಂದು 100 ಎಕರೆ ಹೊಲ ಇರ್ಬೇಕಪ್ಪ, ಒಂದು 4-5 ಲೇಔಟ್ ಇರ್ಬೇಕು, ಇಲ್ಲಕ್ರೆ ಒಂದು 100 ಕೋಟಿ ಕಾಂಟ್ರಾಕ್ಟರ್ ಆಗ್ಬೇಕು, ಇಲ್ಕ್ರ ದೊಡ್ಡ ಇಂಜಿನಿಯರ್ ಆಗ್ಬೇಕು, ಇಲ್ಕ್ರ ದೊಡ್ಡ ಡಾಕ್ಟರ್ ಆಗ್ಬೇಕು, ನೂರಾರು ಪೇಷಂಟ್ಗಳು ಮುಟ್ಟೋದು ಕಳ್ಸೋದು ಮುಟ್ಟೋದು ಕಳ್ಸೋದು ರೊಕ್ಕ ಹೊಡೆಯೋದು, ಇಂಥವ್ರು ಆಗ್ಬೇಕಂತ ಬಯಸ್ತೀವಿ. ಆದ್ರೆ ಯಾರು ಇಲ್ಲಿ ಸಿರಿವಂತರು? ಹಿಂಗಿದ್ದಾರೆ ಸಿರಿವಂತರ. ಒಂದು ದೃಷ್ಟಾಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ಮಹಾರಾಜ ಇದ್ದ. ಒಬ್ಬ ಮಹಾರಾಜ ಎಲ್ಲ ಪ್ರಾಣಿಗಳನ್ನು ಬೇಟೆಯಾಡಿದ್ದ. ಕಾಡಿನ ರಾಜ ಯಾರು? ಸಿಂಹ. ಸಿಂಹನ ಬೇಟೆ ಆಡ್ಬೇಕಂತ ಆಸೆ ಆಯ್ತ. ಆ ಬೇಟೆ ಆಡ್ಬೇಕಂತ ಆಸೆ ಆಯ್ತು. ದೊಡ್ಡ ಕುದುರೆಯನ್ನು ಏರಿ ಹೋದ. ದಟ್ಟಾರಣ್ಯ, ನಿರ್ಜನ ಪ್ರದೇಶ, ಯಾರ ಮನುಷ್ಯರ ಸುಳಿವೇ ಇಲ್ಲ, ಪ್ರಾಣಿ ಪಕ್ಷಿಗಳ ಕಲರವ, ನಾದ, ಜಯಂಕಾರ ಇವೆಲ್ಲ ಇತ್ತು. ಒಂಟ ಸಿಂಹ ಕಣ್ಣಿತಿ ಬೆನ್ನಟ್ಟಿ ಹೋದ. ಹೋದ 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 ಸಿಂಹ ಹೋಯ್ತು. ಈ ಕುದುರೆಗೆ ನೀರಡಿಕೆ ಆಯ್ತು. ನೀರ್ ಒಂದ್ ವೇಳೆ ಕುದುರೆಗೆ ನೀರಡಿಕೆ ಆದ್ರೆ ಮುಂದಕ್ಕೆ ಹೋಗಲ್ಲ, ಅದು ಮುಗ್ಗರಿಸಿ ಬೀಳ್ತಾರ. ಮುಗ್ಗರಿಸಿ ಬಿದ್ದಂತ ಕುದುರೆ ರಾಜ ಒಬ್ಬಂಟಿ ಆಗ್ತಾನ. ರಾಜ ಹೆಂಗಿದ್ದಂದ್ರೆ ಗೊತ್ತಿರ್ಬೇಕು, ಪೋಷಾಕಗಳು ಹೆಂಗಿರ್ತದೆ, ಮುತ್ತು ರತ್ನ ವಜ್ರ ವೈಡೂರ್ಯ ಗೋಮಾತಿಕ ಘನಪುಷ್ಪರಾಗ ಅಲಂಕೃತವಾಗಿರ್ತಕ್ಕಂಥ ವೇಷಭೂಷಣಗಳು ರಾಜಾಗ. ಆ ರಾಜ ಒಬ್ಬಂಟಿಗನಾದ. ನೋಡ್ತಾನ, ಎಲ್ಲ ದಿಕ್ಕುಗಳಿಗೆ ಕಣ್ಣಾಯಿಸ್ತಾನ, ಯಾರ್ಯಾರು ಕಾಣಲ್ಲ. ನಿರ್ಜನ ಪ್ರದೇಶದಲ್ಲಿ ಒಬ್ಬಂಟಿಗನಾಗಿರ್ತಾನ. ನೋಡ್ಬೇಕು, ಆ ಪ್ರದೇಶದ ರಾಜ ದೂರದ ಒಂದು ಗಾವದಲ್ಲಿ ಒಬ್ಬ ರೈತ ಮಡಿಕೆ ಹೊಡಿತಿರ್ತಾನ. ಓಹೋ, ಯಾರ ಸುಳಿವಿದೆ ಅಂತಂದು ಧಾವಿಸಿ ಹೋಗ್ತಾನ. ಹೋದಾಗ ಆ ರೈತ ಮಡಿಕೆ ಹೊಡಿತಕ್ಕಂಥ ಒಬ್ಬ ರೈತ ನೋಡ್ತಾನೆ ತನ್ನ, ಏನಿದು ಆಶ್ಚರ್ಯ, ಅರಮನೆಗೆ ಹೋದಾಗ ಕಾಣದ ರಾಜ ನನ್ನ ಹತ್ತಿರ ಬರಕತ್ತಲ್ಲಿ ಏನಿದು ಆಶ್ಚರ್ಯ ಅಂತ. ಅರಮನೆಗೆ ರಾಜ ಬಿಡ್ತಾರ ಅಂದ್ರೆ ಸಾಮಾನ್ಯರನ್ನ. ಈ ಮಹಲ್ಯಲ್ಲಿ ಬಿಟ್ಟಿಲ್ಲ ಒಬ್ಬ ರೈತನ ಹೆಂಗ್ ಬೇಕಂಗ ಬಟ್ಟೆ ಹಾಕ್ಕೊಂಬಂದನಂತ, ಆತರ ದಂಡ ಆಯ್ತು, ಕೋರ್ಟ್ ಆ ಮಾತು ಬೇರೆ. ಆ ರೈತನ ಹತ್ತಿರ ಹೋಗಿರ್ತಕ್ಕಂಥ ರಾಜ ಬುದ್ಧಿ ಆತಗ ದಣಿವಾಗಿರ್ತೈತೆ, ರಾಜಾಗ ಬಾಯಾರಿಕೆ ಆಗಿರ್ತೈತೆ, ನೀರಿನ ದಾಹ ತೀರಿಸಬೇಕಲ್ಲ, ಹಸಿವಾಗಿರ್ತದ, ಬುದ್ಧಿ ಅಂತಾನ ಆ ರೈತಗ. ಆಶ್ಚರ್ಯ ಆತನ, ನಾನೇನಪ್ಪ ಇದು ಒಂದು ಬುದ್ಧಿ ಅನ್ಸ್ಕೊಂಬಿಟ್ಟೆ ರಾಜನ ಕೊಡಂತ ರೈತ. ಏನಂತ ಕೇಳ್ತಾನ, ನನಗೆ ನೀರಡಿಕೆ ಆಗಿಬಿಟ್ಟದ, ನೀರು ಬೇಕಾಗಿತ್ತಂತ. ಇಲ್ಲ, ನೀರಡಿಸಿ ಬಂದವರು ನೀರು ಕುಡಿಬಾರದು, ಅದು ಆರೋಗ್ಯಕ್ಕೆ ಹಾನಿಕರ, ಆ ಕಾರಣಕ್ಕಾಗಿ ಒಂದು ಸ್ವಲ್ಪ ತಡ್ರಿ ದಣಿವಾರಿಸಿರಿ ಅಂತಂದು ಜಾಲಿಯ ಗಿಡದಲ್ಲಿ ಇರ್ತಕ್ಕಂಥ ಬಳ್ಳಿಯಲ್ಲಿ ಒಂದು ತೊಂಡೆಕಾಯಿ ಇರ್ಕೊಂಡು ಬರ್ತಾರೆ, ಕೆಂಪು ತೊಂಡೆಕಾಯಿ ಎಲ್ಲ ಗೊತ್ತಿರ್ಬೋದು. ಆ ಹಣ್ಣು ಅತ್ಯಂತ ರುಚಿಕರವಾದ ಹಣ್ಣು ತಿನ್ನಿಸ್ತಾನ. ತತ್ರಾಣೆಯಲ್ಲಿ ಇರ್ತಕ್ಕ ತತ್ರಾಣಿಗೆ ಹಾಕಿ ನಗಕ್ಕೆ ಹಾಕಿರ್ತಾನ, ಆ ನಗ ಬಂದ್ರೆ ತತ್ರಾಣಿ ನೀರು ಕುಡಿಸ್ತಾನ. ರಾಜ ಅಂತಾನ, ನಾನು ರಾಜನಾದಾಗ ರಾಜ ವೈಭವದಿಂದ ಒಡ್ಡೋಲಗದಲ್ಲಿ ಮೆರೆದಾಗ ಇಂಥ ಆನಂದವು ಸಿಕ್ಕಿಲ್ಲ ನನಗೆ. ಪಟ್ಟಾಭಿಷೇಕ ಸಮಯದಲ್ಲಿ ಸಹ ಸಿಕ್ಕಿಲ್ಲ. ಅರಮನೆಯಲ್ಲಿ ದಿನ ಇರ್ತೀನಿ ಬದುಕು ನನಗೆ ಸಂತೋಷ ಸಿಕ್ಕಿಲ್ಲ. ಅತ್ಯಂತ ಆತ್ಮತೃಪ್ತಿಯಿಂದ ಇದ್ದೀನಿ ಇವತ್ತು, ಆನಂದ ಆಗೈತೆ. ರೈತನೇ ಏನ್ ಬೇಕು ಕೇಳಂತ, ನಮ್ಮಂತರಾದ್ರೆ ನಿನ್ನೆಲ್ಲ ಅವೆಲ್ಲ ಕಿತ್ಕೊಟ್ಬಿಡು ಅಂತ ಹೇಳ್ತಿದ್ವಿ, ಇಲ್ಗ್ರ ಒಂದ್ ಅರ್ಧ ರಾಜ್ಯ ಕೊಡು ಅಂತ ಹೇಳ್ತಿದ್ವಿ. ಕೇಳಿದ, ನಿನಗೆ ಪೋಷಾಕಗಳು ಮುತ್ತುರತ್ನ ಬೇಕಾ, ಏನ್ ಅರ್ಧ ರಾಜ್ಯ ಕೊಡ್ಲ ಅಂತ ಹೇಳ್ದ. ಅವಾಗ ನಮ್ಮ ವಿಚಾರಗಳೇನು, ಆ ರೈತನ ವಿಚಾರಗಳೇನಂದ್ರೆ, ನನ್ನಕಿನ ಬಡವರ ಹತ್ತಿರ ನಾನೇನು ಬೇಡುವುದಿಲ್ಲ ಅಂತ. ನೀನು ಬಡವ, ನಾನು ಸಿರಿವಂತ, ನೀನು ದೊಡ್ಡ ರಾಜ ಆದರೆ ನಿನಗೆ ಒಂದು ತೊಂಡೆದ ನೀರು ಸಿಕ್ಕಿಲ್ಲ, ನೀನೆಂತ ರಾಜ ಅಂತ ಕೇಳ್ತಾನ ಒಕ್ಕಲಿಗ ಮುದ್ದಣ್ಣ. ಒಕ್ಕಲಿಗ ಮುದ್ದಣ್ಣನ ವಿಚಾರ ಇದು. ಅಂದ್ರ ಸಿರಿವಂತರು ಯಾರು? ಏನು ರಾಜನೋ ಏನು ಒಕ್ಕಲಿಗ ಮುದ್ದಣ್ಣನೋ? ಇದ್ರ ಬೆನ್ನತ್ತಿ ಬಿಟ್ಟಿವಿ. ದೊಡ್ಡ ಯಾವುದಾದರೂ ಶರಣರಾಗ್ಲಿ, ಸಾಮಾನ್ಯ ಜನರ ಹತ್ತಿರ ಸುಳಿವೇ ಇಲ್ಲ. ಮನೆ ಹೆಂಗೈತಪ್ಪ, ಬೆಡ್ರೂಮ್ ಹೆಂಗೈತಪ್ಪ, ಟಾಯ್ಲೆಟ್ ರೂಮ್ ಹೆಂಗೈತಪ್ಪ, ಬಾತ್ರೂಮ್ ಹೆಂಗೈತಪ್ಪ, ಮೊದಲು ಪ್ರಶ್ನೆ. ಪಲ್ಲಂಗ ಹೆಂಗೈತಪ್ಪ ನೋಡ್ರ. ಆಗಿನ ಬಸವಾದಿ ಶರಣರ ವಿಚಾರಗಳೇನು, ಈಗಿನ ಶರಣರ ವಿಚಾರಗಳೇನು, ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕಲ್ಲ. ಇದ್ರ ಬಗ್ಗೆ ಗಮನ ಹರಿಸುವುದರ ಮೂಲಕ ನಾವು ನಡಿಬೇಕಾಗಿತ್ತು. ಇವತ್ತು ದೊಡ್ಡ ದೊಡ್ಡ ಚಿಂತನೆ ಇವತ್ತು ಶರಣಬಸಪ್ಪನವರು. ಯಾಕಂದ್ರೆ ಎಲ್ಲರೊಂದು ಗುಡಿ ವೀರಭದ್ರಪ್ಪನವರು ಇವತ್ತು ಇಟ್ಟಾರ. ಅವರು ಗುರುಗಳು ತಮಗೆ ಜನ್ಮ ನೀಡಿದ ತಂದೆ ತಾಯಿಗಳ ಧ್ವಜದೊಂದಿಗೆ ತನ್ನನ್ನು ಅಜ್ಞಾನದಿಂದ ಜ್ಞಾನದಡಿಗೆ ಕರೆದುಕೊಂಡು ಹೋಗಿರ್ತಕ್ಕಂಥ ಬದುಕಿನಲ್ಲಿ ಮಲ್ಲಿನಾಥ ಶಾಸ್ತ್ರಿಗಳು ಜೊತೆಗೆ ಮಲ್ಲಿನಾಥ ಶಾಸ್ತ್ರಿಗಳ ಮುಂಚಿತವಾಗಿ ನಾಗಣ ಸಾಹುಕಾರನ್ನು ನೆನಪು ಮಾಡುವುದರ ಮೂಲಕ ಅವರು ಧರ್ಮಪತ್ನಿಯ ಅಧ್ಯಕ್ಷರಾಗಿ ಕುಂದಿರ್ಸ್ಯಾರ. ನನಗೂ ಸಹ ನಾಗಣ ಸಾಹುಕಾರ ದಾರಿದೀಪ. ನಾನು 10-12 ವರ್ಷಗಳ ಶಿವಾನುಭವದಲ್ಲಿ ಭಾಗಿಯಾಗಿದ್ದೀನಿ ಕಾನಿಳಾಗ. ದೇವಣ ಸಾಹುಕಾರ ಸಹ ಗೊತ್ತದು. ಇಂತೆಲ್ಲ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಳ್ಬೇಕು. ನೆನಪು ಕಾರ್ಯಕ್ರಮ ಇದು. ಇನ್ನೊಬ್ಬರಿಗೆ ಗೊತ್ತಾಗ್ತದೆ ದಾರಿದೀಪ. ಅನುಭವ, ಇದೇ ಅನುಭವ. ಗ್ರಂಥ ಅನುಭವ ಬೇರೆ, ಅನುಭವದ ಅನುಭವನೇ ಬೇರೆ. ಈ ಅನುಭವನ ನಾವು ಅರ್ಥ ಮಾಡಿಕೊಳ್ಬೇಕಾಗಿತ್ತು. ಈಗೇನಾಗಿದೆ, ನಾವು ಯಾರನ್ನ ನಿರ್ಲಕ್ಷ್ಯಕ್ಕೊಳಪಡಿಸಿಬಿಟ್ಟಿವಿ. ನಿರ್ಲಕ್ಷ್ಯ. ನಾನೇನಾರಂದ್ರ ಒಬ್ರು MLA ಬಂತಪ್ಪ ಅಂದ್ರೆ ಎಲ್ಲದೂ ಬಿಟ್ಟು ಹೋದ್ವಿ. ಒಬ್ಬ ದೊಡ್ಡ ಸಾಹುಕಾರ ಬಂದು ಎಲ್ಲದೂ ಬಿಟ್ಟು ಹೋದಿವೆ. ಇಲ್ಲಿ ಯಾರು ಸಾಹುಕಾರ, ಯಾರು ಶ್ರೇಷ್ಠ, ಯಾರು ಕನಿಷ್ಠ, ಯಾರು ಅದ್ವಿತೀಯ ಎಂಬುದು ಪರಿಗಣಿಸ್ಬೇಕಲ್ಲ. ಇನ್ನೊಂದು ಸರ್ಪಭೂಷಣದ ವಿಚಾರವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಏನಿರ್ತದೇನು ನಿಜ ಬೋಧೆಯೆಂದಿಲ್ಲದರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವು. ನಿಶಿಗುಂಡ್ರು, ಸರ್ಪಭೂಷಣರು ಅವರು ಇರುವರು ಅದ್ವಿತೀಯರು. ಈ ನಿರರ್ಗಳತೆ ನನಗೆ ಯಾಕೆ ಕೊಡ್ತಾ ಇದ್ದಾರೆ? ನಾಗಣ್ಣ ಸಾವುಕಾರ, ಚಿದಾನಂದಪ್ಪ ನಾಯಕ್, ಬಸಪ್ಪ ಮಾದರ್, ಅಕ್ಕ ಗೊತ್ತಿರ್ತೈತೆ ಅದು. ನಿತ್ಯವೂ ನಡೆದಿರ್ತಕ್ಕಂಥ ಶಿವಾನುಭವ ಇದು. ಜೊತೆಗೆ ನಮಗೆ ಗೋವಿಂದಗೌಡರು, ಪಂಪನಗೌಡರು, ಅಮರೇಶಪ್ಪನವರು, ವರದಾಪುರು ಬಸವರಾಜಪ್ಪನವರು, ಇವೆಲ್ಲ ವಿಚಾರಗಳು ಒಡನಾಟ ಇದು. ಇದಕ್ಕೆ ಬರಕ್ ಸಾಧ್ಯ ಇಲ್ಲ. ಮುಂದುವರೆದು ಹೇಳ್ತಾರೆ, ಕಾಯದೋಳ್ ಮನ್ಮಥನ ಪಳಿವ ಸುಂದರ ರೂಪು. ವಿಸ್ತಾರಕ್ಕೆ ಹೋಗಲ್ಲ ನಾನು. ಕಾಯದೋಳ್ ಮನ್ಮಥನ ಪಳಿವ ಸುಂದರ ರೂಪು. ಆತನ ಕಾಯ ಹೆಂಗಿತ್ತಂದ್ರೆ ಮನ್ಮಥನೇ ನಾಚಿಸಬೇಕು. ಹೇಳುವ ವ್ಯಕ್ತಿಗಳ ವಿಚಾರಗಳಾಕತ್ತಿ ನಾನು. ಬಾಯೋಳೆಲ್ಲರೂ ಮರಳು ಗುಳಿಪ ಜಾಣುಡಿಯು ಆಯವಾಗಿರ್ದು ಹಿಂಗಿತ್ತು ತನ್ನರಿವ ತಾನರಿಯ ದೀರ್ದೊಡೆ ನಾಯಿಯ ಮನೆಯೊಳಗಿನ ಹಾಲು ಅಂತ ಹೇಳ್ತಾರ. ಹಿಂಗಿತ್ತಪ್ಪ, ನೀನೇ ಯಾರೆಂಬುದು ನಿನಗೆ ಗೊತ್ತಿಲ್ಲಕ್ರೆ ಏನಾತ ನೀನು? ನಾಯಿಯ ಮನೆಯೊಳಗಿನ ಹಾಳು. ಈಗ ಆ ಪಕ್ಷದವ್ರು ಒಂದ್ ನಾಲ್ಕು ಮಂದಿನ, ಈ ಪಕ್ಷದವ್ರು ಒಂದ್ ನಾಲ್ಕು ಮಂದಿನ, ರೊಕ್ಕ ಕೊಟ್ಟು ಒಂದ್ ನಾಲ್ಕು ಮಂದಿನ, ಹಿಂಗ ನಾವು ದೊಡ್ಡರಂತ ಕಾಣ್ತೀವಿ, ಹಿಂಗ ಅಧಿಕಾರ ಮಾಡ್ತೀವಿ. ಆದ್ರೆ ಅಲ್ಲಿ ಹೇಳ್ತಾರ ಸರ್ಪಭೂಷಣರು, ಚಂಡ ಪ್ರತಾಪದಿಂದ ವೈರಿಗಳನ್ನು ಜಯಿಸಿ ಮೋಸ ಮಾಡಲ್ಲ, ಭೂಮಂಡಲವನ್ನು ಓರ್ವನೇ ಆಳುತ್ತಿದ್ದು. ಗ್ರಾಮ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಭೂಮಂಡಲವನ್ನು ಓರ್ವನೇ ಆಳುತ್ತಿದ್ದು. ಪಿಂಡದೊಳಗಿರ್ಪ ಜೀವಾತ್ಮ ರನುವ ಅರಿಯದಿರೆ ರಂಡೆಗೊದಗಿರ್ತ ಯೌವನ. ಸುಮ್ಮನೆ ತಾಕತ್ತಲ್ಲ ಅದು. ಶರಣರು, ಸಂತರು, ಮಾಂತ್ರ ವಿಚಾರಗಳು ಎಲ್ಲವನ್ನು ಧಿಕ್ಕರಿಸಿ ಬಂದವರು, ನಮ್ಮೆಲ್ಲರ ಬಾಳಿಗೆ ಬೆಳಕಾಗಿರ್ತಕ್ಕಂಥವ್ರು. ಈ ವಿಚಾರಗಳು ನಾವು ನೆನಪು ಮಾಡಿಕೊಳ್ಬೇಕಾಗೈತಿ. ಇಂತೆಲ್ಲ ವಿಚಾರಗಳು ನೆನಪು ಮಾಡಿಕೊಳ್ಬೇಕೈತಿ. ಮತ್ತೆ ನಾನು ಶ್ರೇಷ್ಠ, ನನಗೆಲ್ಲ ವಿದ್ಯೆ ಪಾರಂಗತನಾಗಿನಿ, ಎಲ್ಲದರಲ್ಲಿ ಪ್ರಾವೀಣ್ಯ ಪಡೆದಿನಿ ಅಂತ ಹೇಳ್ತಾರೆ. ಅಣಿಮಾದಿ ಸಕಲ ಸಿದ್ಧಿಗಳೊಡನೆ ತನ್ನ ಮನವ ದಣಿವಂತೆ. ಅಣಿಮ, ಲಘುಮ, ಗರುಮ ವಿದ್ಯೆ, ಒಂದು ವಿದ್ಯೆ ಕಲಿತಿರ್ತಕ್ಕಂಥ ವಿಶ್ವಾಮಿತ್ರ ಅರ್ಧ ಪ್ರಪಂಚನ ಅಲ್ಲಾಡಿಸ್ಬಿಟ್ಟ. ಎಲ್ಲ ವಿದ್ಯೆ ಅಣಿಮಾದಿ ಸಕಲ ಸಿದ್ಧಿಗಳೊಡನೆ ತನ್ನ ಮನವ ದಣಿವಂತೆ ನಾಲ್ಕ ಲೋಕದೋಳು ಪರಿಣಮಿಸಿ ಅಣೀರದೆ ಗುರು ಸಿದ್ಧನೊಡನೆ ಐಕ್ಯ ಒಡೆಯದಿರೆ ಎಣಕೆ ಮಾಡಿರ್ತ ಸಿಂಗಾರ. ರೋಗದಿಂದ ಬಳಲುವ ಸಂದರ್ಭದಲ್ಲಿ ಆಹಾರ ಕೊಡದ ಮಕ್ಕಳು, ವೈದ್ಯಕೀಯ ಉಪಚಾರವನ್ನು ಕೊಡದ ಮಕ್ಕಳು, ಅನ್ನ ಕೊಡದ ಮಕ್ಕಳು, ಬಟ್ಟೆ ಕೊಡದ ಮಕ್ಕಳು, ಸತ್ತಾಗ ಮಂದಿನ ಕರೆಸಿ ಸಂಭ್ರಮಿಸಿ ಮೆರವಣಿಗೆ ಮಾಡುವ ಮಕ್ಕಳಿಗೆ ಧಿಕ್ಕಾರವಿರಲಿ. ವಿಚಾರಕ್ಕನುಗುಣವಾಗಿ ಎಣಕೆ ಮಾಡಿದ ಸಿಂಗಾರ, ಎಣಕೆ ಸಿಂಗಾರ ಮಾಡಿದ್ರೆ ಏನ್ ಬರ್ತಾ? ತಂದೆ ತಾಯಿನ ಅತ್ಯಂತ ಪ್ರೀತಿಯಿಂದ ಮಾಡಿದ್ರೆ ನಮಗೆ ವಿಚಾರಕ್ಕನುಗುಣವಾಗ್ತೈತೆ. ಮಲ್ಲಿಕಾರ್ಜುನ ಗೊತ್ತೈತೆ, ನಮ್ಮ ತಮ್ಮ ಕ್ಯಾನ್ಸರ್ ರೋಗದಿಂದ ಬಳಲುವ ಸಂದರ್ಭದಲ್ಲಿ 7 ವರ್ಷಗಳ ಪರ್ಯಂತ ನಾನೇ ತೊಳೆದೀನಿ ಆಸ್ಪತ್ರೆಗೆ ಹೋದಾಗ. ಮನೆಯಾಗಿದ್ದಾಗ ನಮ್ಮ ಅಕ್ಕನವರು ಸ್ವಸ್ಥರು ಇದು ಮಾಡ್ಯಾರ. ಇದು ಅತಿ ನಂದು ದರ್ಪಣ ಅಲ್ಲ, ಸತ್ಯದ ಘಟನೆ. ಅಕ್ಕ ಗೊತ್ತೈತೆ ನಮ್ಮ ತಮ್ಮದ ವಿಚಾರ. ಅಲ್ಲಿ ಪಕ್ಕದಳ್ಳಿ ಒಂದೇ ಒಂದು ಅಕ್ಕ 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 ಕೃಷಿ ಪಂಡಿತಕ್ಕೆ ಅದೇ ಕಾರ್ಯಕ್ಕೆ ಹೋಗಿ ನಾವು ನೀರು ಬಿಟ್ಟು ಬರ್ಬೇಕು. ತಮ್ಮನವ್ರನ್ನ ಮುಂದಿಟ್ಟು ಕೃಷಿಯನ್ನು ಮಾಡಿ ಎಲ್ಲ ಮನೆತನ ಕಟ್ಟಿಸಿರ್ತಕ್ಕಂಥ ನೀಲಮ್ಮಕ್ಕ. ಇಂತೆಲ್ಲ ವಿಚಾರಗಳು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಇದು ದಾರಿದೀಪ ಆಗ್ಬೇಕು ಮಕ್ಕಳಿಗೆ. ಇದು ದಾರಿದೀಪ ಆದಾಗ ಮಾತ್ರ ನಾವೇ ನಮ್ಮದಕ್ಕೆ ಸಾಧ್ಯ ಆಗ್ತೈತೆ ಎಂಬ ವಿಚಾರವನ್ನು ತಮ್ಮಲ್ಲಿಗೆ ಹಂಚಿಕೊಳ್ಳುವುದರ ಮೂಲಕ, ಇನ್ನು ನಮ್ಮ ಮಾರ್ಗದರ್ಶಕರು ಮಾತಾಡುವುದರ ಅವರ ವಿಚಾರಗಳನ್ನು ನಾವು ಕೇಳುವುದರ ಮೂಲಕ ನಮ್ಮ ಬಾಳಿನಲ್ಲಿ ಬೆಳಕು ಕಂಡು ನಿಮ್ಮೆಲ್ಲರಿಗೆ ಬಾಳಿಗೆ ಬೆಳಕಾಗೋಣ ವಿಚಾರವನ್ನು ಹಂಚಿಕೊಳ್ಳುತ್ತಾ ನನ್ನ ಮಾತು ವಿರಾಮ.
ಶರಣ ಬಂಧುಗಳೇ, ಇಂದಿನ ದಾಸೋಹಿಗಳಾಗಿರ್ತಕ್ಕಂಥ ಶರಣಪ್ಪ ಸಾಹುಕಾರ ಮನೆತನ ಇವತ್ತಿನ ದಾಸೋಹದಿಂದ ಮತ್ತು ಅವರ ತಂದೆ ತಾಯಿಗಳು ನೋಡಿಕೊಂಡಿರ್ತಕ್ಕಂಥ ನೆನಪು ಮಾಡೋದ ಅಧಿಕಾರ ಪಡೆದ್ರು ವಿದ್ಯಾರ್ಥಿಗಳೇ. ಅವತ್ತು ಕಾಲಾಜ್ಞೆ ನೆನಪು ಮಾಡಿಕೊಂಡ್ರೆ ಸಣ್ಣ ಹುಡುಗರಿಗೆ ಏನು ಅಷ್ಟೇನು ಮಹತ್ವ ಕೊಡ್ತಿದ್ದಿಲ್ಲ. ಅವ್ರಿಗೆ ಕೆಲಸ ಮಾಡಕ್ ಇರ್ತಿದ್ರು. ಹಿರಿಯರಿಗೆ ಬಹಳ ಅವ್ರಿಗೆ ನೀರು ಬೆರೆಸೋದು, ಬಟ್ಟಿ ಕೊಡೋದು, ಅವ್ರಿಗೆ ವಿಶೇಷವಾದ ಆಹಾರ, ರಾತ್ರಿ ಬಿಸಿ ರೊಟ್ಟಿ. ಈಗ ಕಾಲ ಚೇಂಜ್ ಐತೆ, ಮಕ್ಕಳಿಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೂಡ ಖರ್ಚು ಮಾಡ್ತಾ ಇದಾರ. ಹಿರಿಯರಿಗೆ ಅಷ್ಟು ಮಹತ್ವ ಕೊಡ್ತಾರೆ, ಯಾಕಂದ್ರೆ ಅವರಿಂದ ಮುಂದೆ ಉಪಯೋಗ ಇರಲ್ಲ, ಇವ್ರು ಏನಾದ್ರು ಕೊಡ್ತಾರ ಭಾವದಿಂದ. ಆದ್ರೆ ಇದು ಒಳ್ಳೆಯ ಕಾಲವಲ್ಲ, ಒಳ್ಳೆ ವಿಚಾರವಲ್ಲ. ಆದ್ದರಿಂದ ಅವರು ತಮಗೆ ಎಷ್ಟು ದೊರೆತಿರ್ತ ಆ ಜ್ಞಾನ ಶಕ್ತಿಯಿಂದ ತಾವೆಷ್ಟು ಸಂಪಾದನೆ ಮಾಡಿರ್ತಾರ. ಆದ್ರೆ ನಾವು ಹುಟ್ಟುವುದಕ್ಕೆ ಕಾರಣವಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿಗಳಾಗಲಿ, ಅವ್ರಿಗೆ ಅತ್ತೆ ಮಾವನರಾಗ್ಲಿ, ಹಿರಿಯರನ್ನು ಈ ಒಂದು ಅನುಭವದ ಕಾರ್ಯಕ್ರಮದ ವಿಷಯವನ್ನು ನೆನವಿನ ನಾವು ಈ ಕ್ಷಣದ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರಿಗೆ ಎಷ್ಟು ಗೌರವ ಕೊಡ್ತೀವಿ, ಎಷ್ಟು ಸೇವೆ ಮಾಡಬೇಕು ಅನ್ನೋದೇ ಈ ನೆನವಿನ ಉದ್ದೇಶ ಅಂತ ಮಾಡ್ತಾರೆ ಹೇಳ್ತಕ್ಕಂಥ ಇವತ್ತಿನಿಂದ ಹಿರಿಯ ಜೀವಿಗಳಿಗೆ ನಾವು ಅವರಿಗೆ ಗೌರವವನ್ನು ಕೊಡುತ್ತಾ ಅವರಿಗೆ ಒಳ್ಳೆಯ ಒಂದು ಆರೈಕೆಯನ್ನು ಮಾಡಬೇಕೆಂದು ಕೇಳಿಕೊಳ್ತಾ ಮುಂದಿನ ಅನುಭವವನ್ನು.